ಅಲ್ಲ, ಆ ಹೆಂಗಸು ಡಿ ಸಿ ಆದ್ಲಂತ.
ಹ್ಞೂನಪ್ಪ, ಅವಳು ಡಿ ಸಿ ಆಗಿಬಿಟ್ಲು. ಏನು ಮಾಡೋದು, ನಾನೇ ಒಂದು ವಿಷಯದಲ್ಲಿ ಹೋಯ್ತಲ್ಲ ನನ್ನ ಸೀಟು, ಬಹಳ ತಲೆ ಕೆಟ್ಟು ಹೋಗ್ಬಿಟ್ಟಿತ್ತು. ಅವಳನ್ನ ಸುಮ್ಮನೆ ಬಿಡಬಾರ್ದಂತಿದ್ದೆ. ಅವಳು ಇನ್ನೇನು ಮುಗಿಸ್ಬೇಕು ಅನ್ನೋ ಅಷ್ಟರಲ್ಲಿ ಅವಳ ಗಂಡ ಬಂದು ಅವಳನ್ನ ಕರ್ಕೊಂಡು ಹೋಗ್ಬಿಟ್ಟ. ಇಲ್ಲೇ ಇದ್ದಾಳಪ್ಪ, ಇಲ್ಲೇ ಇದ್ದಾಳೆ, ಅವಳನ್ನ ಏನು ಮಾಡ್ತೀನಿ ನೋಡುವಂತೆ, ಒಂದು ಈಟ ತಡ್ಕೋ.
ನೋಡು ಮಗನೇ, ನೀನೇನು ಮಾಡೋಕ್ಕೆ ಹೋಗ್ಬೇಡ. ಮುಂದೆ ಎಲ್ಲ ನೀನು ಈ ಎಲ್ಲ ಬೆಳಿಬೇಕಾದವನು. ಈ ರೀತಿ ಎಲ್ಲ ಮಾಡಿಕೊಂಡು ನೀನೇನು ಇದನ್ನು ಮಾಡೋಕ್ಕೆ ಹೋಗ್ಬೇಡ. ಅವಳನ್ನ ಏನು ಮಾಡಬೇಕು ಅಂತ ನನಗೆ ಗೊತ್ತೈತಿ. ನೀನು ಹುಷಾರಾಗಿರು. ಹ್ಞೂ,
ಆದರೂ ಅಪ್ಪ, ನನಗೆ ಕಾಲೇಜಲ್ಲಿ ಭಾಳ ಅವಮಾನ ಮಾಡಿದಾಳೆ ಅವಳು, ನನ್ನ ಕೆನ್ನೆಗೆಲ್ಲ ಹೊಡೆದಿದ್ದಾಳೆ. ಆದರೂ ನಾನು ಅವಳ ಮೇಲೆ ಸೇಡು ತೀರಿಸ್ಕೊಳ್ಳೇಬೇಕು.
ತೀರಿಸ್ಕೊಂತ ತೀರಿಸ್ಕೊಂತ ನನ್ನ ಪ್ಲ್ಯಾನ್ ಪ್ರಕಾರ ಹೋಗ್ತಾ ಇದ್ದೀನಿ. ಆವಾಗ ಅವಳು ತಾನಾಗೆ ಬಲೆಗೆ ಬೀಳ್ತಾಳೆ. ಆವಾಗ ನಿಂದು ಏನು ಸೇಡೈತಲ್ಲ ಅದನ್ನೆಲ್ಲ ಬಂದು ಅಲ್ಲೇ ತೀರಿಸ್ಕೊಳ್ಳುವಂತೆ, ಸರಿನಾ?
ಸರಿಯಪ್ಪ, ಆಯಿತು. ನಾನು ಸ್ವಲ್ಪ ಪಾರ್ಟಿ ಇದೆ, ಹುಡುಗರೆಲ್ಲ ಸೇರಿ ಹೊಸ ವರ್ಷಕ್ಕೆ ಪಾರ್ಟಿ ಇಟ್ಕೊಂಡಿದ್ದೀವಿ, ಅಲ್ಲಿ ಹೋಗ್ತಾಯಿದ್ದೀವಿ.
ಆತ್ರಿ, ಎಲ್ಲರೂ ಆರಾಮಿದ್ದೀರಲ್ಲ? ಎಲ್ಲ ನಾನು ಕಮೆಂಟ್ ಮಾಡಿದಂಥವ್ರಿಗೆ, ನನ್ನ ಸಬ್ಸ್ಕ್ರೈಬ್ ಮಾಡಿದವರಿಗೆ, ಎಲ್ಲ ನನ್ನ ವಿಡಿಯೋ ನೋಡ್ತಾವ್ರಿಗೆ ಎಲ್ಲರಿಗೂ ಹಾಯ್, ಎಲ್ಲರಿಗೂ thank you ಅಂತ ಹೇಳ್ತಾ, ಒಬ್ಬರಿಗೆ ಹಾಯ್ ಹೇಳೋದಿತ್ತು. ಅವ್ರದ್ದು ಮದುವೆ ವಾರ್ಷಿಕೋತ್ಸವ ಇದೆ ಅಂತ, ಅದಕ್ಕೆ ವಿಶ್ ಮಾಡಿ ಅಂತ ನಿನ್ನೆ ಕಮೆಂಟ್ ಮಾಡಿದರು. ಸೊ ಅವರ ಹೆಸರು ಭವ್ಯ ಮತ್ತು ಅರುಣ್ ಅಂತೇಳಿ. ಅವರಿಗೆ wish you happy wedding anniversary. ಅವರ ಮದುವೆ ವಾರ್ಷಿಕೋತ್ಸವ ಇದೆ ಅಂತ ಹೇಳಿದರು ಪಾಪ. ನಾನು ನಿನ್ನೆನೇ ಆಲ್ರೆಡಿ ಮೂರು ವಿಡಿಯೋ ಹಾಕಬೇಕಲ್ಲ, ಬೆಳಗ್ಗೆ ಎದ್ದ ತಕ್ಷಣ ವಿಡಿಯೋ ಮಾಡೋಕ್ಕಾಗ್ತಾ ಇಲ್ಲ ಅಂತ ನಿನ್ನೆನೇ ಮಾಡಿಟ್ಟಿರ್ತೀನಿ ವಿಡಿಯೋನ. ಅದನ್ನು ಬೆಳಗ್ಗೆ ಹಾಕಿರ್ತೀನಿ, ಮಧ್ಯಾಹ್ನ ಹಾಕೋದನ್ನು ಬೆಳಗ್ಗೆ ಮಾಡ್ತೀನಿ ವಿಡಿಯೋನ. ಅದಕ್ಕೆ ನಾನು ವಿಡಿಯೋ ಮಾಡಿದಾಗ ಪಾಪ ಕೇಳಿದ್ರು ಅವರು, ಕಮೆಂಟ್ ಮಾಡಿದ್ರು ಯಾಕೋ ಹಾಕಿಲ್ಲ ಅಂಥೇಳಿ. ಇವಾಗ ಹಾಕ್ತಾ ಇದ್ದೀನಿ ನೋಡಿ, ವಿಶ್ ಮಾಡ್ತಾ ಇದ್ದೀನಿ. ಸೊ ಅರುಣ್ ಭವ್ಯ ಅವರೇ, ನಿಮಗೆ ಮದುವೆ ವಾರ್ಷಿಕೋತ್ಸವದ ಶುಭಾಶಯಗಳು ಅಂತ ಹೇಳ್ತಾ, ಹಂಗೆ ಹೊಸ ವರ್ಷಕ್ಕೆ ಕಾಲಿಡ್ತಾ ಇದ್ದೀರಾ, ನಿಮ್ಮ ಜೀವನ ಸುಖಕರವಾಗಿರಲಿ, ಸಂತೋಷ ತುಂಬಿರಲಿ ಅಂತ ಹಾರೈಸ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ್ರಿ, ಬರ್ರಿ. ಮೇಡಮ್, ಈ ರೂಮಲ್ಲಿ ಇದ್ದಾರೆ ಅವರು. ನಾನು ಅವಾಗಲೇ ನೋಡಿದೆ, ಅವ್ರು ಇದೇ ರೂಮ್ಗೆ ಹೋಗ್ತಾಯಿದ್ರು. ನಾನೆಲ್ಲ ಕೇಳ್ಕೊಂಡೆ, ಅವರು ಯಾವ ರೂಮಲ್ಲಿ ಸ್ಟೇ ಆಗಿದ್ದಾರೆ ಅನ್ನೋದು ತಿಳ್ಕೊಂಡೇ ಬಂದಿದ್ದೀನಿ. ಅಪ್ಪ ಮಗ ಇದೇ ರೂಮಲ್ಲಿದ್ದಾರೆ. ನೀವು ಅರೆಸ್ಟ್ ಮಾಡಂದ್ರೆ ಅರೆಸ್ಟ್ ಮಾಡಿಬಿಡ್ತೀನಿ ಮೇಡಮ್. ಬೇಡ, ದುಡ್ಕೋದು ಬೇಡ, ಸಾಕ್ಷಿಗಳೆಲ್ಲ ನಮ್ಮ ಪರವಾಗಿ ಇದ್ದಾವೆ, ಯಾವುದು ಭಯ ಬೇಡ. ಆದರೆ ಅವನಿಗೆ ಜಾಮೀನು ಸಿಗದೋ ಇರೋ ಹಾಗೆ ನೋಡ್ಕೋಬೇಕು ಅಷ್ಟೇ. ಯಾಕಂದರೆ ಈಗ ಸಡನ್ನಾಗಿ ನಾವು ಒಳಗೆ ಹೋದ ತಕ್ಷಣ ಜಾಮೀನು ತೊಗೊಂಡು ಬಂದ್ಬಿಡ್ತಾನೆ ಅವನು. ಅವನು ಜಾಮೀನು ಸಿಗದೆ ಇರೋ ಹಾಗೆ ನಾವು ಅವನ್ನ ಇದನ್ನು ಮಾಡಬೇಕು. ಅಷ್ಟರಲ್ಲಿ ಎಫ್ ಐ ಆರ್ ಫೈಲ್ ಮಾಡಿಬಿಟ್ರೆ ನಾವು ಕರೆಕ್ಟಾಗಿ ಇದಾಗ್ಬಿಡುತ್ತೆ. ಮೈಂಡಲ್ಲಿ ಇಟ್ಕೊಳ್ಳಿ. ಇವತ್ತು ಯಾವಾರ ಶುಕ್ರವಾರ, ಹಾಂ ನಾಳೆ ಶನಿವಾರ ಇದೆ. ಸೊ ನಾವು ಇವನ್ನ ಇವತ್ತು ಅವನ್ನ ಅರೆಸ್ಟ್ ಮಾಡಿರೋ ವಿಷಯ ಯಾರಿಗೂ ಗೊತ್ತಾಗ್ದಂಗೆ ಮುಚ್ಚಿಡಬೇಕು. ಹ್ಞೂ ಆಮೇಲೆ ನಾವು ನಾಳೆನೇ ಅವ್ನ ಅರೆಸ್ಟ್ ಮಾಡಿದ್ವಿ ಅನ್ನೋದು ಪಬ್ಲಿಕ್ ಆಗಲಿ. ನಾಳೆ ಸ್ಯಾಟರ್ಡೆ ಇರೋದ್ರಿಂದ ಪಬ್ಲಿಕ್ ಆದಮೇಲೆ ಹನ್ನೆರಡು ಗಂಟೆಗೆ ಕೋರ್ಟು ಕ್ಲೋಸ್ ಆಗುತ್ತೆ, ಆವಾಗ ಅವನಿಗೆ ಜಾಮೀನು ಸಿಗೋದಿಲ್ಲ. ಹಾಗಾಗಿ ಅವನು ಸಂಡೇನೂ ಇರ್ತಾನೆ. ಅಷ್ಟರಲ್ಲಿ ನಾವು ಎಫ್ ಐ ಆರ್ ಹಾಕ್ಬಿಟ್ರೆ ಅವನು ಕೋರ್ಟಿಗೆ ಹೋಗಲೇಬೇಕಾಗತ್ತೆ, ಕೇಸು ನಡೆಸಲೇಬೇಕಾಗತ್ತೆ. ಇದನ್ನು ನಮ್ಮ ಐಡಿಯಲ್ಲಿ ತಲೆಯಲ್ಲಿ ಇಟ್ಕೊಂಡು ನಾವು ಮಾಡಬೇಕು, ಓಕೆನಾ?
ಸರಿ ಮೇಡಮ್, ಡನ್. ನೀವು ಹೇಳೋದು ಕರೆಕ್ಟಾಗಿದೆ. ಈಗ ನಾವು ಅವ್ರ ಮಗನ ಅವನ ಇಬ್ಬರನ್ನೂ ಅರೆಸ್ಟ್ ಮಾಡೋಕ್ಕೆ ಸಾಕ್ಷಿ ಅಂತೂ ಸಿಕ್ಕಿದೆ. ಅವ್ರ ಮಗ ಅಂತೂ ಏನೇನು ಮಾಡಿದ್ದಾನೆ, ಎಲ್ಲ ಯಾರ್ಯಾರ ಹುಡುಗಿಗೆ ಎಷ್ಟು ಮೋಸ ಮಾಡಿದ್ದಾನೆ ಅನ್ನೋದು ಎಲ್ಲ ಪ್ರೂಫು ಇದೆ ನಮ್ಮ ಹತ್ರ. ಹಾಗೆ ಇವನು ನಿಮ್ಮ ಅಪ್ಪ ಅಮ್ಮನ ಹೇಗೆ ಕೊಲೆ ಮಾಡ್ದ ಅನ್ನೋದಕ್ಕೆ ಎಲ್ಲ ಪ್ರೂಫು ನಮಗೆ ಸಿಕ್ಕಿದೆ. ಅಲ್ಲಿ ಎದುರಿಗೆ ಇರುವಂಥ ಮನೆ ಸಿ ಸಿ ಕ್ಯಾಮ್ರಾದಲ್ಲಿ ಎಲ್ಲ ಸರಿಯಾಗಿದೆ ಮೇಡಮ್. ಎಲ್ಲ ಡಾಕ್ಯುಮೆಂಟ್ಸು ಸಿಕ್ತಲ್ಲ, ನನಗದು ಭಾಳ ಖುಷಿ ಆಯಿತು ಮೇಡಮ್. ಇಷ್ಟು ಕಷ್ಟಪಟ್ಟದಕ್ಕೂ ಇಷ್ಟು ವರ್ಷ ಆದಮೇಲೆ ಅವನು ಎಷ್ಟು ಬ್ರಿಲಿಯಂಟ್ ಅಂದರೆ ಅಲ್ಲಿ ಸಿ ಸಿ ಕ್ಯಾಮ್ರಾ ಇರೋದೇ ಅವ್ನಿಗೆ ಗೊತ್ತಾಗಿಲ್ಲ ಪಾಪ. ಎಲ್ಲ ಕೊಲೆ ಮಾಡಿ ಶೂಟ್ ಮಾಡಿ ರೌಡಿಗಳನ್ನ ಕರ್ಕೊಂಡು ಶೂಟ್ ಮಾಡೋದನ್ನು ಹಂಗಂಗೆ ರೆಕಾರ್ಡ್ ಆಗಿದೆ. ಅವತ್ತಿನ ಫುಟೇಜ್ ತೆಗೆದು ನೋಡಿದಾಗ ಪಾಪ ಅವ್ರು ಕೊಟ್ಟರು ಎದುರಿಗೆ ಮನೆಯವರು ಫುಟೇಜ್ನ, ಅದನ್ನು ತಗೊಂಡು ನೋಡಿದಾಗ ಎಲ್ಲ ಸಾಕ್ಷಿ ಸಮೇತ ಸಿಕ್ಕಿದೆ. ಇನ್ನೂ ಅವ್ನು ಹೊರಗೆ ಬರೋ ಮಾತೇ ಇಲ್ಲ ಮೇಡಮ್.
ಸರಿ ಸರಿ ನಡೀರಿ, ಅವ್ರನ್ನ ಈಗ ಬೇಗ ಅರೆಸ್ಟ್ ಮಾಡಿ ನಮ್ಮ ಕಾರಲ್ಲಿ ಹಾಕೊಂಡು ಕರ್ಕೊಂಡು ಹೋಗ್ಬಿಡೋಣ.
ಓಕೆ ಮೇಡಮ್, ನೀವು ಮುಂದೆ ಹೋಗಿ, ನಾನು ಬರ್ತೀನಿ.
Yes, I am going. <laughs> ನಮ್ಮ ಅಪ್ಪ ಅಮ್ಮನ ಕೊಂದು ಶಾಶ್ವತವಾಗಿ ಅವ್ರನ್ನ ಮಲಗಿಸ್ಬಿಟ್ಟೆ. ಇಲ್ಲಿ ನೀನು ನಿದ್ದೆ ಮಾಡ್ತಾ ಇದೀಯಾ? ನಡಿ, ನಿನಗೆ ತಕ್ಕ ಶಿಕ್ಷಣ ನಾನು ಕೊಡಿಸೇ ಕೊಡಿಸ್ತೀನಿ. Hello mister, hello, excuse me.
ಏಯ್, who are you lady?
ನಾನು ಯಾರು ಅಂತ ನಿಮ್ಗೆ ಗೊತ್ತಾಗ್ಲಿಲ್ವಾ? ಗೊತ್ತಾದ್ರೂ ಗೊತ್ತಾಗದಿರುವಾಗ ನಾಟಕ ಮಾಡ್ತಾ ಇದೀಯಾ?
ಓಯ್, ನೀನು ಯಾರು? ಏನಿಲ್ಲಿ ಟಾಯ್ಲೆಟ್ ಕ್ಲೀನ್ ಮಾಡೋವಳ?
Just shut up. ನಾನು ಟಾಯ್ಲೆಟ್ ಕ್ಲೀನ್ ಮಾಡೋ ಥರ ಕಾಣ್ತಾ ಇದ್ದೀನ?
<laughs> ನನ್ನ ಕಣ್ಣಿಗೆ ಬೆಗ್ಗರ್ಗಳೆಲ್ಲ ಹಾಗೆ ಕಾಣೋದು, ಅದಕ್ಕೆ ಕೇಳ್ತಾ ಇರೋದು.
ತಿಂದ ಕೊಬ್ಬು ಜಾಸ್ತಿ ಆಗಿದೆ. ಭಾರತಿ, ಬನ್ನಿ ಒಳಗೆ.
Yes madam. Inspector, ಏನಿದು ಏನಿದು ಇಲ್ಲಿ ನಾವು ಇರೋಂಥ ರೂಮಲ್ಲಿ ಏನಿದು ಇದೆಲ್ಲ ಅನಾಚಾರ? ಹಾಂ, ನೀವೆಲ್ಲ ಇಲ್ಲಿ ಯಾಕೆ ಬಂದಿದ್ದೀರಾ? ನಾನು ಯಾರು ಅಂತ ಗೊತ್ತಾ ನಿಮಗೆ? <laughs> ನೀನು ಯಾರು ಅಂತ ಗೊತ್ತು, ನಿಮ್ಮಪ್ಪನೂ ಯಾರು ಅಂತ ಗೊತ್ತು. ಏನು ಅದನ್ನೆಲ್ಲ ನೀನು ಇಲ್ಲಿ ಏನು ಮಾತಾಡೋಕ್ಕಂಗಿಲ್ಲ, ನಡಿ ಸ್ಟೇಷನ್ಗೆ. ಅಪ್ಪ, ಪೊಲೀಸು ಇವ್ರು ಯಾಕೆ ಇಲ್ಲಿ ಬಂದಿದ್ದಾರೆ? ಅಲ್ಲ, ಇವ್ರು ಯಾಕೆ ಇಲ್ಲಿ ಬಂದರು? ಇಳಿಯೋ ಕೆಳಗೆ ಮಗನೇ, ಹೇಳ್ತೀನಿ. ಏಯ್, ಮೈಂಡ್ your tongue, okay? ಬಾರಲೇ ಬೋಸ್ಡಿಕೆ, ಟಾಂಗು ಇಳಿಸ್ತೀನಿ ಬಾ. ಅಲ್ಲೇ ಬೋಸ್ಡಿಕೆ, ಈ ಇನ್ಸ್ಪೆಕ್ಟರ್ ಕಾಲರ್ ಪಟ್ಟಿ ಹಿಡಿಯುವಷ್ಟು ದೊಡ್ಡವನಾಗ್ಬಿಟ್ಟೆ ನೀನು? ಹಾಂ ಮಗನೇ, ಸುಮ್ಮನೆ ಬಿಡು. ಇನ್ಸ್ಪೆಕ್ಟರ್ ಮೇಲೆ ಕೈ ಮಾಡೋದು ತಪ್ಪು. ಯಾಕಂದ್ರೆ ನಾಳೆ ಅವ ಏನಾರು ಅಕ್ಕವು, ನಿನ್ನ ಚಿಕ್ಕ ಹುಡುಗ. ನಾನು ಏನು ಹೇಳಿದ್ದೀನಿ, ನೀನು ಇದರಲ್ಲೆಲ್ಲ ದೂರ ಇದ್ಬಿಡು ಅಂತ. ಇವಳು ಯಾವಳ ಬಂದಂತೆ ನನ್ನನ್ನು ಅರೆಸ್ಟ್ ಮಾಡ್ತಾ ಇದ್ದಾರಂತೆ. ಏನು ಕಾರಣ? ಅರೆಸ್ಟ್ ಮಾಡೋಕ್ಕೆ ವಾರಂಟ್ ಇದೆಯಾ? ಸರಿ ಇಲ್ಲ ತೋಲಾಂಡಿ, ಒಂಥರ ಒಣಗಿ ಸುಂಟಿಗತೆ ಇದೆಯಾ? ಹಿಂಗೆ ಹೋದ್ರೆ ಹಿಂಗೆ ಓಕೆಪ್ಪ ಅಂಥದ್ರಲ್ಲಿ ನನ್ನ ಕಾಲರ್ ಪಟ್ಟಿ ಹಿಡಿಯುವಷ್ಟು ತಾಕತ್ತ ನಿನಗೆ? <laughs> ದೂರ ಇರು. ಹಾಂ, ಈಗ ಸ್ಟೇಷನಲ್ಲಿ ಖಾರ ರುಬ್ಬ ಕೇಳಿದ್ದೀನಿ, ಹಚ್ಚಿ ಬೆನ್ನೆ ಸವರಿದ್ರೆ ಗೊತ್ತಾಗುತ್ತೆ. ಹಾಂ, ಬರುತ್ತೆ ಲಾಠಿ ಏಟು. ಸರಿ ಆ ಕಡೆ. ಅಯ್ಯೋ ಅಪ್ಪ. ಮಗನೇ, ಏ ಇನ್ಸ್ಪೆಕ್ಟರ್, ಅಲ್ಲ ಯಾರು ನೀವೆಲ್ಲ, ಎದಕ್ಕೆ ಬಂದಿದ್ದೀರಾ? ವಾರಂಟ್ ಇಲ್ಲದೆ ನಾನು ಅರೆಸ್ಟ್ ಮಾಡೋಕ್ಕಾಗಲ್ಲ. ಅರೆಸ್ಟ್ ವಾರೆಂಟ್ ತೊಗೊಂಡು ಬನ್ನಿ, ಆವಾಗ ಬರ್ತೀನಿ. Get out.
Hello sir, ಒಂದೇನು ಕತೆ ಕೇಳ್ಕೊಂಡು ಕೂತಿದ್ರ? ಒದ್ದು ಒಳಗೆ ಹಾಕ್ರಿ.
ಓಯ್, ಯಾರು ನೀನು? ಹಾಂ, ನನ್ನನ್ನು ಒಳಗೆ ಹಾಕು ಅಂತ ಹೇಳೋ ನಾಯಿ ಯಾರು ನೀನು?
ಮೇಡಮನ್ನು ಯಾರು ಅಂತ ಕೇಳ್ತೀಯನೋ ಲೋಫರ್, ಅವರು ಈ ಈ ಊರಿಗೆ ಡಿ ಸಿ ಮೇಡಮ್.
<laughs> ಓ, ಜಿಗ್ದಾಡ್ತಾ ಇದ್ರಲ್ಲ ನೀಲಾಂಬರಿ ದಿನಕರ್, ನೆಗೆದು ನೆಲ್ಲಿಕಾಯಿಗೆ ಹೋದ್ರಲ್ಲ ಇಪ್ಪತ್ತು ವರ್ಷದ ಹಿಂದೆ, ಅವ್ರ ಮಗಳ ನೀನು? ಈಗ ಅವ್ರ ಚಾಪ್ಟರ್ ಕ್ಲೋಸ್ ಆಯಿತು. ನನ್ನ ಮಗನ್ನ ಅರೆಸ್ಟ್ ಮಾಡೋದಕ್ಕೆ ಹ್ಞೂ ಅವ್ರ ಚಾಪ್ಟರ್ ಕ್ಲೋಸ್ ಮಾಡಿದ್ದು. ಆದರೆ ಕೊನೆಗೂ ನನ್ನ ಮಗನ ಬಿಡಲೇ ಇಲ್ಲ. ನೇರಗಂಬ ಏರಿಸಿ ನನ್ನ ಮಗನ ಸಾಯೋಹಾಗೆ ಮಾಡಿದ್ರು. ಅದಕ್ಕೆ ಇವನೊಬ್ಬನ ಮಗನ ಚೆನ್ನಾಗಿ ನೋಡ್ಕೋಬೇಕು ಅಂತ ನಾನು ಎಲ್ಲ ಬಿಟ್ಟು ನನ್ನ ಮಗನ ದೂರ ಕಳಿಸಿದ್ದು. ಅಲ್ಲೂ ಅವನು ಶನಿ ಬೆನ್ನತ್ತಿದಂಗೆ ಹೋಗಿದ್ದೆ ಹಿಂಬಾಲಿ. ಈಗ ಇಲ್ಲಿ ಬಂದಿದ್ಯಾ? ಡಿ ಸಿ ಆಗಿಬಿಟ್ರೆ ನಿನಗೆ ಎರಡು ಕೊಂಬು ಬಂತೇನೆ? <laughs> ನನ್ನಿಂದ ನಿನ್ನಿಂದ ನಾನು ಒಂದು ಕೂದಲು ಕೂಡ ಕೀಳೋಕ್ಕಾಗಲ್ಲ ಕಣೆ, ಒಂದು ಕೂದಲು ಕೂಡ ಕೀಳೋಕ್ಕಾಗಲ್ಲ. ಹೋಗೆ ಇಲ್ಲಿಂದ ಹೋಗು.
<laughs> ಏನು ನಮ್ಮಪ್ಪ ಅಮ್ಮನ ಬಗ್ಗೆನೇ ಮಾತಾಡ್ತೀಯ? ನಮ್ಮಪ್ಪ ಅಮ್ಮ ಯಾರು ಅಂತ ನಿನ್ಗೆ ಗೊತ್ತಾ? ಅವರೊಂದು ಸಾಕ್ಷಾತ್ ದೇವ ದೇವತೆ ಆಗಿಬಿಟ್ಟಿದ್ದಾರೆ. ಅಲ್ಲ, ಅವ್ರನ್ನ ಕೊಂದು ನೀನೇನು ಪುಣ್ಯವಂತ ಆದೆ ಅಂತ ತಿಳ್ಕೊಂಡ್ಯಾ? ಅವರೇ ಹೇಳಿದ್ದು ನನಗೆ ನೀನು ಶಿಕ್ಷೆ ಕೊಡಿಸೋಕ್ಕೆ ನಾನು ಡಿ ಸಿ ಆಗಲೇಬೇಕು ಅಂತ. ಅವ್ರ ಆಸೆನ ನಾನು ಈಡೇರಿಸಿದ್ದೀನಿ. ಇನ್ನೇ ಅವರು ನಿನ್ನನ್ನು ಜೈಲಿಗೆ ಹೋಗೋದನ್ನು ನೋಡ್ತಾರೆ. ಅಪ್ಪ ಅಮ್ಮ ಬನ್ನಿ ಇಲ್ಲಿ. ಅಮ್ಮ, ನೀನೊಬ್ಳೇ ಬಂದಿದ್ಯಾ? ಅಪ್ಪ ಎಲ್ಲಿ? ಮಗಳ, ನಿಮ್ಮ ತಂದೆ ಅವ್ರ ಲೋಕಕ್ಕೆ ಹೋದ್ರಮ್ಮ. ಯಾಕೆ ಗೊತ್ತಾ? ನೀನು ಡಿ ಸಿ ಆಗಬೇಕನ್ನೋ ಆಸೆ ಒಂದೇ ಇತ್ತಂತೆ ನಿನ್ನ ತಂದೆಗೆ. ಅದು ಈಡೇರಿದ ತಕ್ಷಣ ದೇವರು ನಿಮ್ಮಪ್ಪನ ಅವ್ರ ಲೋಕಕ್ಕೆ ಕಳಿಸ್ಬಿಟ್ರು. ನನ್ನ ಆಸೆ ಇನ್ನೂ ಇತ್ತಲ್ಲ, ನೀನು ಡಿ ಸಿ ಆಗಬೇಕು, ನೀನು ಮದುವೆ ಆಗಬೇಕು, ನಿನಗೊಂದು ಮಗು ಆಗಬೇಕು, ಅದನ್ನೆಲ್ಲ ನೋಡಿ ನಾನು ಎತ್ತಿ ಆಡಿಸ್ಬೇಕು ಅನ್ನೋದು ನನ್ನ ಆಸೆ ಇತ್ತಮ್ಮ. ಅದನ್ನು ಅಷ್ಟು ದೇವರು ಅಲ್ಲಿ ತನಕ ನಮ್ಮನ್ನು ಬಿಡಲ್ಲ. ಆದರೆ ನಮ್ಮ ಸಾವಿಗೆ ಕಾರಣ ಆದವ್ರನ್ನ ಶಿಕ್ಷೆ ಕೊಡಿಸ್ಬೇಕು ಅನ್ನೋಷ್ಟು ನನಗೆ ಆಸೆ ಇತ್ತೇ ಇತ್ತು. ಆದರೆ ಅದು ನನ್ನ ಮಗಳಿಂದ ಆಯಿತು, ಸಾಕು ನನಗೆ. ನನ್ನ ಆತ್ಮಕ್ಕೆ ನೆಮ್ಮದಿ ಸಿಕ್ತು. ನಾನು ಇನ್ನು ಮುಂದೆ ಹೋಗ್ತೀನಿ ಮಗಳೇ, ಹೋಗ್ತೀನಿ. ಇವನು ಸುಮ್ಮನೆ ಬಿಡಬೇಡ, ನನ್ನಿಂದಂತೂ ಇವನಿಗೇನು ಮಾಡೋಕ್ಕಾಗಲ್ಲ. ನೀನೇ ಬುದ್ಧಿ ಕಲಿಸು, ನೀನೇ ಶಿಕ್ಷೆ ಕೊಡಿಸು ಮಗಳೇ. ಮಗಳೇ, ನಿನ್ನ ಹೊಟ್ಟೆಲೆ ನಾವು, ನಿನ್ನ ತಂದೆ ನಾನು ಒಂದು ಗಂಡು ಮಗು ಒಂದು ಹೆಣ್ಮಗು ಆಗಿ ಹುಟ್ಟಿ ನಿನ್ನ ಋಣನ ತೀರಿಸ್ತೀವಿ ಮಗಳೇ. ಬರ್ತೀನಿ, ನನ್ನ ಆತ್ಮಕ್ಕೆ ಶಾಂತಿ ಸಿಗಲಿ ಮಗಳೇ. ನೀನು ಎಲ್ಲ ಇದನ್ನ ಮಾಡು. ಹ್ಞೂ ಅಮ್ಮ, ಇವನ್ನ ನನ್ನ ಜೈಲಿಗೆ ಕಳಿಸಿ ಇವಾಗ ನೇಳಗಂಬ ಒರ್ಸ್ಕೊ ಏರ್ಸೋವರೆಗೂ ನಾನು ಬಿಡಲ್ಲ ಅಮ್ಮ. ನೀನು ಅಲ್ಲಿವರೆಗೂ ನೋಡೇ ಹೋಗಮ್ಮ. ಇಲ್ಲ ಅಮ್ಮ, ದೇವರು ಕೊಟ್ಟದ್ದು ಇಷ್ಟೇ, ಅದನ್ನು ಜಾಸ್ತಿನೂ ಕೇಳಬಾರ್ದು. ನೀನು ಇದೆಯಲ್ಲ, ಇನ್ನು ಮುಂದೆ ಇವನ್ನ ಹೇಗೆ ಬಗ್ ಬಡಿಬೇಕು ಬಡಿ ಮಗಳೇ. ಸಾಕು, ನಾನು ಬರ್ತೀನಿ ಮಗಳೇ. ನಾನು ನಿನ್ನ ಕರೆದೆ ಅನ್ನೋ ಇದಕ್ಕೆ ಬಂದೆ. ನನಗಿಲ್ಲಿ ಬರುವಷ್ಟು ಶಕ್ತಿ ಕೂಡ ಇಲ್ಲ, ಈಗ ಎಲ್ಲ ಕಳ್ಕೊಂಡ್ಬಿಟ್ಟಿದ್ದೀನಿ. ಇನ್ನು ಮುಂದೆ ನಾನು ಕಾಣಿಸಲ್ಲಮ್ಮ, ನೀನೇ ಇವನಿಗೆ ತಕ್ಕ ಪಾಠ ಕಲಿಸ್ಬೇಕು. ಓಯ್, ನೀನು ಎಷ್ಟು ಹಾರಾಡ್ದೆ ನೋಡೀಗ, ನನ್ನ ಮಗಳ ಕೈಯಲ್ಲೇ ನೀನು ಅರೆಸ್ಟ್ ಆಗ್ತಾ ಇದೀಯ. ಇಲ್ಲಿಗೆ ನಿನ್ನ ಕತೆ ಮುಗೀತು. ಇನ್ನು ಇನ್ನಿಗೆ ಮುಗಿಸಿ ಮತ್ತೆ ಮುಂದೆ ನನ್ನ ಮಗಳು ಅವಳ ಹೊಟ್ಟೆಯಲ್ಲಿ ನಾವು ಹುಟ್ಟು ಬಂದು ಆಮೇಲೆ ಇದೆ. ಈಗ ನಿನ್ನ ಮಗ ಮತ್ತು ನೀನು ಜೈಲು ಸೇರಲೇಬೇಕು. ಅದೇ ನೀನು ಮಾಡಿರೋ ಕೆಲಸಕ್ಕೆ ನಿನಗೆ ಆಗುವ ಅಂತ್ಯ. <laughs> ಮೇಡಮ್, ನೀವು ನಿಮ್ಮ ತಾಯಿನ? ಹಾಂ ರೀ, ಹೆದರಬೇಡಿ, ನಮ್ಮಮ್ಮ ಯಾರಿಗೂ ಏನು ಮಾಡಲ್ಲ. ಇಲ್ಲಂತ ರಾಕ್ಷಸನ್ನೇ ಸುಮ್ಮನೆ ಬಿಟ್ಟಿದ್ದಾಳಂತೆ, ನಿಮಗೇನು ಮಾಡ್ತಾರೆ? ಹೆದರಬೇಡಿ, ಬಾಯಿ ಮುಚ್ಚಿ, ನಾನು ಹೋಗ್ತವೆ. ಮಗಳ, ನಾನು ಬರ್ತೀನಿ ಮಗಳ, ಹುಷಾರು ಮಗಳ. ನಿನ್ನ ಹೊಟ್ಟೆಲ್ಲೇ ಹುಡ್ತೀನಮ್ಮ, ನಾನೇ ಫಸ್ಟ್ ಹುಟ್ಟು ಬರೋದು, ಆಮೇಲೆ ನಿನ್ನ ತಂದೆ. ಯಾಕಂದರೆ ನಾನು ಫಸ್ಟ್ ನಿನ್ನ ಮಗಳಾಗಿ ಬರಬೇಕು ಅನ್ನೋ ಆಸೆ ಇದೆ ನಿನಗೆ. ನನ್ನ ಮಗುನೇ ಆಗತ್ತೆ, ನೋಡ್ತಾ ಇರು ಮಗಳೇ. ಅಮ್ಮ, ನನಗೆ ಅವಳಿ ಜವಳಿ ಆಗಿ ಅಪ್ಪ ನೀನು ಹುಟ್ಟು ಬಂದ್ಬಿಡಿ ಸಾಕು. ಇಬ್ಬರು ಒಮ್ಮೆ ನಾನು ಆರೈಸ್ತೇನೆ, ಯಾಕಂದರೆ ನನಗಿಬ್ಬರು ಒಮ್ಮೆ ಬೇಕಮ್ಮ. ಅದಕ್ಕೆ ಆಯಿತು ಅಮ್ಮ, ಆ ದೇವ್ರ ಹತ್ರ ಕೇಳ್ಕೊತೀನಿ, ವರ ಕೊಟ್ಟರೆ ಬರ್ತೀವಿ, ಇಲ್ಲ ಒಬ್ಬೊಬ್ಬರೇ ಬರ್ತೀವಿ, ಆಯಿತಾ? ಬರ್ತೀನಿ ಮಗಳೇ, ಇವನಿಗೆ ತಕ್ಕ ಪಾಠ ಕಲಿಸು ಮಗಳೇ. ಅಮ್ಮ ಬರ್ತೀನಿ ಮಗಳೇ. ಅಮ್ಮ ಚಿಂತೆ ಮಾಡಬೇಡ ಮಗಳೇ, ನಾನು ನಿನ್ನ ಮೇಲಿಂದ ನೋಡ್ತಾ ಇರ್ತೀನಿ. ಇನ್ಸ್ಪೆಕ್ಟರ್, ಈ ಚಂಡಾಳನ ಬಿಡಬೇಡಿ, ಹೇಳ್ಕೊಳ್ಳಿ. ನಮ್ಮ ತಾಯಿ ಎಷ್ಟು ನೊಂದ್ಕೊಂಡು ಹೋದ್ಲು, ಬಿಡಬೇಡಿ. ಇವ್ರನ್ನ ಇವನ್ನ ಇವನ ಮಗನ್ನ ಒದ್ದು ಅರೆಸ್ಟ್ ಮಾಡಿ ಕರ್ಕೊಂಡು ನಡೀರಿ.
ಒಂದು ನಿಮಿಷ, ಒಂದು ನಿಮಿಷ, ನನ್ನ ಲಾಯರಿಗೆ ಫೋನ್ ಮಾಡ್ಬೇಕು ನಾನು. ಒಂದು ನಿಮಿಷ.
ನೀನು ಲಾಯರು ಗೀಯರು ಅಂದ್ರೆ ನನ್ನ ತಾಯಿನ ಕರೆದು ಬಿಡ್ತೀನಿ ಕೆಳಗೆ, ನೋಡಿದೆಲ್ಲ ಈಗ.
ಬೇಡ ಬೇಡ, ನನ್ನ ನನ್ನ ನಾನು ಯಾವ ಲಾಯರ್ಗೂ ಫೋನ್ ಮಾಡಲ್ಲ. ನನ್ನ ಜೈಲಿಗೆ ಹಾಕಿ, ಜೈಲಿಗೆ ಹಾಕಿ.
ನೋಡಿ, ಅವನ ಮ ಅವನ ಮಗನ ಕರ್ಕೊಂಡು ಅರೆಸ್ಟ್ ಮಾಡಿಬಿಡಿ. ಅವರು ಸ್ಟೇಷನಲ್ಲಿ ಇದ್ದಾರೆ ಅನ್ನೋದು ಯಾರಿಗೂ ಸುದ್ದಿನೂ ಬರಬಾರ್ದು ನಾಳೆವರೆಗೂ, ಓಕೆನಾ? ಓಕೆ ಮೇಡಮ್, ರಾತ್ರಿ ಹಗಲು ಕಣ್ಣಲ್ಲಿ ಕಣ್ಣಿಟ್ಟು ಕಾಯ್ತೀವಿ, ಯಾಕಂದರೆ ಅವ್ರು ಎಲ್ಲೂ ತಪ್ಪಿಸ್ಕೋಬಾರ್ದು ಅದಕ್ಕೆ. ಸರಿ ಆಯಿತು, ಹೋಗಿ. ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ತಂದೆ ತಾಯಿನ ಕೊಂದವ್ರ ಮೇಲೆ ನಾನು ಅವರಿಗೆ ತಕ್ಕ ಪಾಠನ ಕಲಿಸಿದ್ದೀನಿ. ಅವರಿಗೆ ನನ್ನ ತಂದೆ ತಾಯಿ ಸಾವಿಗೆ ಕಾರಣ ಆದವ್ರಿಗೆ ನಾನು ಶಿಕ್ಷಣ ಕೊಡಿಸಿದ್ದೀನಿ. ಅದು ಮುಂದೆ ಅವರು ಇನ್ನು ಮುಗೀತು, ಅವ್ರ ಚಾಪ್ಟರ್ ಇಲ್ಲಿಗೆ ಕ್ಲೋಸ್ ಆಯಿತು. ಇನ್ನು ಮುಂದೆ ಮಕ್ಕಳು ಮರಿ ಅಂತ ಇನ್ನೂ ಇದ್ದಾವೆ. ಲಕ್ಷ್ಮಿಗೂ ಮಕ್ಕಳಾಗಬೇಕು, ಶೀತನ್ಗೂ ಮಕ್ಕಳಾಗಬೇಕು, ಹೇಗೆ ಅವ್ರ ಜೀವನ ಇರುತ್ತೆ ಅನ್ನೋದನ್ನು ಅದನ್ನು ತೋರಿಸ್ತೀವಿ. ಡಿ ಸಿ ಆಗಿದ್ದಕ್ಕೂ ಲಕ್ಷ್ಮಿದು ಸಾರ್ಥಕತೆ, ಅವ್ರ ತಂದೆ ತಾಯಿ ಆತ್ಮಕ್ಕೆ ಶಾಂತಿ ಸಿಕ್ತು, ಹಾಗಾಗಿ ಅವರು ಹೋದರು. ಇನ್ನು ಇಲ್ಲಿಗೆ ಈ ಚಾಪ್ಟರ್ ಕ್ಲೋಸ್ ಆಯಿತು. ಹಾಗೆ ಇನ್ನು ಲಕ್ಷ್ಮಿ ಹೊಸ ಮನೆಗೆ ಹೋಗ್ತಾಳೆ, ಅವ್ರ ತಂದೆ ತಾಯಿನ ಕರ್ಕೊಂಡು. ಆದರೆ ಅವ್ರ ತ ಅತ್ತಿ ಮಾವ ಅಲ್ಲಿ ಬರಕ್ಕೆ ಒಪ್ಪೋದಿಲ್ಲ ಅನ್ನೋ ಕಾರಣಕ್ಕೆ ಆ ಮನೇನ ಮಾರಿ ಅದೇ ಮನೇಲೇ ಉಳಿತಾಳೆ ಲಕ್ಷ್ಮಿ. ಉಳಿದು ಆಮೇಲೆ ಇನ್ನು ಮಕ್ಕಳು ಮರಿ ಅಂತ ಮುಂದೆ ಸಾಕ್ತಾರೆ. ಬನ್ನಿ, ಅಲ್ಲಿಂದ ಕತೆ ಸ್ಟಾರ್ಟ್ ಮಾಡ್ತೀನಿ. ಕತೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಒಳಗೆ ತಿಳಿಸಿ.
ಅಲ್ಲಮ್ಮ ಲಕ್ಷ್ಮಿ, ನೀನು
ನಿಮ್ಮಪ್ಪ ದಿನಕರ್ ಮತ್ತು ನೀಲಾಂಬರಿ ಅಂತ ಒಂದು ಮಾತು ನಿಮ್ಮ ಮನೆಯವರು ಹೇಳಿಲ್ಲ, ಮತ್ತೆ ನೀನು ಹೇಳಿಲ್ಲ. ಇಷ್ಟು ದಿನ ಆದರೂ ಕಟ್ಕೊಂಡು ಗಂಡನಿಗೂ ಈ ಮಾತು ಹೇಳಿಲ್ಲ ನೀನು. ಹೆಂಗೆ ಅಂತೀನಿ ನಾನು? ಇನ್ನೂ ಏನೇನು ಸತ್ಯ ಮುಚ್ಚಿಟ್ಟಿದ್ಯಾ ಹೇಳು.
ಇಲ್ಲ ಮಾಮ, ನಮ್ಮ ಅಪ್ಪ ಅಮ್ಮ ಆತ್ಮ ಆಗಿ ಬಂದಾಗೆ ಗೊತ್ತಾಗಿದ್ದು ನಾನು ಇವ್ರ ಮಗಳಲ್ಲ ಅಂತ. ಅಷ್ಟರಲ್ಲಿ ನನ್ನ ಮದುವೆ ಆಗಿ ನಾನು ಇಲ್ಲಿಂದ ಮತ್ತೆ ನಾನು ಗಂಡನ ಮನೆಯಿಂದ ತವ್ರ ಮನೆಗೆ ಹೋಗಿದ್ದೆ. ಆವಾಗ ನನ್ನ ತಂದೆ ತಾಯಿ ಬಂದು ನನಗೆ ಹಿಂಗೆ ಹೇಳಿದ್ದು. ಆವಾಗಲೇ ನನಗೆ ಗೊತ್ತಾಗಿದ್ದು ನಾನು ಇವ್ರ ಮಗಳಲ್ಲ ಅಂತ. ಆಮೇಲೆ ನನಗೆ ಸಡನ್ನಾಗಿ ಬಂದು ನಿಮ್ಮ ಮುಂದೆ ಹೇಳಿದ್ರೆ ನೀವು ನಂಬಲ್ಲ ಏನೋ ಅಂತ ಅಂದ್ಕೊಂಡಿದ್ದೀರಾ ಅಂತ ನಾನು ಸುಮ್ಮನಾದೆ. ಆದರೆ ಆಮೇಲೆ ನಮ್ಮ ತಂದೆ ತಾಯಿ ಆಸೆ ಆಗಿತ್ತು ಅದು ನಾನು ಡಿ ಸಿ ಆಗಬೇಕು ಅನ್ನೋದು. ಅದ್ರ ಪ್ರಕಾರ ನಾನು ಡಿ ಸಿನೂ ಆದೆ. ಅವರ ಸಾವಿಗೆ ಕಾರಣ ಆದವ್ರ ಮೇಲೆ ನಾನು ಶಿಕ್ಷೆನೇ ಕೊಡಿಸ್ದೆ ಅಪ್ಪ ಮಾವ. ಅದಕ್ಕೆ ಅವ್ರಿಗೂ ಶಿಕ್ಷೆ ಕೊಡಿಸಿ ಆದಮೇಲೆ ನಿಮ್ಮ ಮುಂದೆ ಹೇಳಿದ್ರಾಯ್ತು ಅಂದೆ. ನಮ್ಮ ತಾಯಿ ತಂದೆ ಆತ್ಮಕ್ಕೂ ಶಾಂತಿ ಸಿಕ್ತು, ಅವರು ಅವ್ರ ಲೋಕಕ್ಕೆ ಹೋದರು. ಅದಕ್ಕೆ ಇನ್ನು ಮುಂದೆ ಸತ್ಯ ಮುಚ್ಚಿಡೋಕ್ಕಾಗಲ್ಲ. ಯಾಕಂದರೆ ನನ್ನ ಹೆಸರಲ್ಲಿ ಏಳೆಂಟು ಫ್ಯಾಕ್ಟ್ರಿಗಳಿದ್ದಾವೆ, ಅವನ್ನೆಲ್ಲ ರೀಓಪನ್ ಮಾಡಿಸ್ಬೇಕಾಗಿತ್ತು, ಎಲ್ಲ ಸೀಸ್ ಆಗಿತ್ತು. ಅವನ್ನೆಲ್ಲ ನಾನು ಕ್ಲೀನ್ ಮಾಡಿಸಿ ರೀಓಪನ್ ಮಾಡಿಸ್ದೆ. ಹಾಗೆ ನಮ್ಮ ಮನೇನೂ ಆ ಮನೇಲೇ ಹೋಗಿ ಇರಬೇಕು ಅನ್ನೋ ನನ್ನ ಆಸೆ ಆಗಿತ್ತು ಮಾವ.
ಏನು ನೀವು ಇಷ್ಟು ದೊಡ್ಡ ಶ್ರೀಮಂತರ, ಒಂದು ಕ್ಲೂನು ಕೊಡಲಿಲ್ಲಲ್ಲ ಅದಕ್ಕೆ. ಅದಕ್ಕೆ ನಿಮ್ಮ ಬುದ್ಧಿ ಆ ಸೀತನಿಗೆ ಬಂದಿಲ್ಲ. ಅವಳು ತುಂಬ ಕೊಬ್ಬಿದೆ ಅವಳಿಗೆ. ನೀವು ತುಂಬ ಒಳ್ಳೆಯ, ಅದಕ್ಕೆ ನಿಮ್ಮ ತಂದೆ ತಾಯಿ ಒಳ್ಳೆಯ ಬುದ್ಧಿ ಕಲಿಸಿದ್ದಕ್ಕೆ ನಿಮಗೆ ಒಳ್ಳೆಯ ಇದು ಗುಣಗಳು ಬಂದಿದ್ದಾವೆ. ಅಲ್ಲ, ನೀವು ಒಂದು ಮಾತು ಕ್ಲೂ ಕೊಟ್ಟಿಲ್ಲಲ್ಲ ಅದಕ್ಕೆ ನಮಗೆ. ನನಗೆ ಕೊಟ್ಟಿಲ್ಲ ಇವಳು ಒಂದು ಮಾತು. ಇವರು ಇವಳು ಬೇರೆದವ್ರ ಮಗಳು ಅಂತ ಒಂದು ಮಾತು ಹೇಳಿಲ್ಲ ನೋಡು ನನ್ನ ಮುಂದೆ. ಇಷ್ಟು ಬೇಡಬಾರ್ದು ನಾನು ಲಕ್ಷ್ಮಿ.
ರೀ ಹೇಳಿದ್ನಲ್ಲ, ನಾನು ಒಂದು ಮಟ್ಟಕ್ಕೆ ಬರೋವರೆಗೂ ಅಂತ ಇದನ್ನ ಮಾತು ಮುಚ್ಚಿಡಬೇಕಾಗಿತ್ತು ಅಷ್ಟೇ. ತಪ್ಪಾಯಿತು ಅತ್ತೆ, ತಪ್ಪಾಯಿತು ನಂದು. ಇಲ್ಲಮ್ಮ, ನೀನು ಆ ಮನೆಗೆ ಹೋಗೋಣಂತೀಯಲ್ಲ, ನಮ್ಮ ಮನೆ ನಾವು ಬಿಟ್ಟು ಆ ಮನೆಗೆ ಬರೋಕ್ಕಾಗಲ್ಲಮ್ಮ. ನಮಗೆ ನನ್ನ ಗಂಡನ ಮನೆ, ನಮ್ಮ ಅತ್ತಿ ಮಾವ ಬಾಳಿದ ಮನೆ ಇದು. ಇದನ್ನು ಬಿಟ್ಟು ಬರೋ ಶಕ್ತಿ ನಮ್ಗೆ ಅಲ್ಲಿ ಇಲ್ಲಮ್ಮ. ಒಂದು ಕೆಲಸ ಮಾಡು, ನಿನ್ನ ಆಸ್ತಿ ನಿನ್ನ ಪ್ರಾಪರ್ಟಿ ಏನೇನು ಇದೆಯಲ್ಲ ಎಲ್ಲ ಮಾರಿ ಆ ದುಡ್ಡನ್ನ ನಿನ್ನ ಹೆಸರಲ್ಲಿ ಇಟ್ಕೊಂಡ್ಬಿಡು ಮಗಳೇ, ನಮಗೆ ಬೇಡಮ್ಮ.
ಹೌದಮ್ಮ, ನಾಳೆ ಅದೇ ನಿನ್ನ ಮಕ್ಕಳದಾಗುತ್ತೆ. ನಮ್ಮ ಆಸ್ತಿಲೂ ಬೆಲ್ಲ ಬರುತ್ತೆ, ನಿನ್ನ ಆಸ್ತಿನೂ ನಿಮಗೆ ಆಗುತ್ತೆ. ಇಟ್ಕೋ ಏನು ಅದನ್ನೇನು ನೀನು ಏನು ಇದು ಮಾಡಬೇಡ. ಆದರೆ ನಿನ್ನ ಇಷ್ಟು ದೊಡ್ಡ ಶ್ರೀಮಂತರ ಮಗಳಾದ ನೀನು ಇಲ್ಲಿ ಬಂದು ಎಲ್ಲ ಕೆಲಸ ಮಾಡಿದೆ. ಏನು ಗತಿ ಇಲ್ಲದೆ ಇರೋ ನಿಮ್ಮ ತಂಗಿ ಅಲ್ಲಿ ಇಲ್ಲಿ ಬಂದು ಎಟ್ಟೆಲ್ಲ ನಮ್ಗೆ ಮಾನ ಮರ್ಯಾದೆ ತೆಗೆದು. ಆಯ್ತಮ್ಮ, ನಿನಗೆಲ್ಲ ಒಳ್ಳೇದಾಗಲಿ. ನೀನು ಡಿ ಸಿ ಆಗಿದ್ದಕ್ಕೂ ಸ್ವಾರ್ಥಕ ಆಯ್ತಲ್ಲ, ಅಷ್ಟೇ ಸಾಕು ನಂಗೆ.
ಮಾವ, ಇದನ್ನು ನಾನು ಪಾಲಿಸ್ದೆ. ಇನ್ನು ನೀವು ಹೇಳಿದೊಂದು ಕೆಲಸ ಬಾಕಿ ಇದೆ ಮಾವ. ಏನದು ಲಕ್ಷ್ಮಿ? ಮಾವ ಒಂದು ವರ್ಷ ತುಂಬಿಕೊಡ್ದ ಮಕ್ಕಳು ಬೇಕಂದ್ರು, ಅದಕ್ಕೆ ನನಗೆ ಒಪ್ಪಿಗೆ ಇದೆ.
ಸರಿ ಆಯ್ತವ, ನಿಮ್ದರ ಬಾಳೆ ಹಿಂಗೆ ಸುತ್ತ ಆಯ್ತಲ್ಲ. ನನ್ನ ಮಗನ ಹೆಂಗಿದ್ದ ನಾ ಎಲ್ಲಿ ತಂದು ನಿಲ್ಲಿಸ್ದೆ. ಆಯ್ತವ, ವರ್ಷ ತುಂಬಿಕೊಡ್ದ ಮೊಮ್ಮಕ್ಕಳನ್ನ ಕೊಟ್ಬಿಡ್ರಿ ಸಾಕತ್ತ. ನಿಮ್ಮ ತಂಗಿಗೂ ಒಂದು ಚಲೋ ಬುದ್ಧಿ ಬಂದ್ರೆ ಆಯಿತು, ಇಲ್ಲ ಅಂದ್ರೆ ನನ್ನ ಮಗನಿಗೆ ನಾನು ಬೇರೆ ಮದುವೆ ಮಾಡೋಕೆ ಯೋಚನೆ ಮಾಡಬೇಕು.
ಸರಿ ಮಾವ, ಆಯಿತು. ಇದರಲ್ಲಿ ಎಂತ ನಾಚಿಕೆ, ಏನಿಬ್ರು ತಲೆ ತೆಗೆಸ್ಕೊಂಡು ನಿಂತ್ರಲ್ಲ, ಹೋಗಿ ಹೋಗಿ.
ಲಕ್ಷ್ಮಿ, ನಿನಗೂ ಎಲ್ಲ ಭಾಳ ಸುಸ್ತಾಗಿರ್ತೈತವ, ಹೋಗು ಜಳಕ ಗಿಳಕ ಬಿಸಿನೀರಾಗ ಮಾಡಿ ಬೆಚ್ಚ ನೀರ್ಲೆ ಜಳಕ ಮಾಡಿ ಬಾ. ಹಾಂ, ಏನಾರ ಚಾಪ ಮಾಡಕ್ಕೆ ಹೇಳ್ತೇನೆ ನಾನು. ನಿಂಗಮ್ಮ, ಎಲ್ಲರಿಗೂ ಕಾಫಿ ಮಾಡ್ಕೊಂಬಮ್ಮ. ಸರಿ ಐತೆ. ಇವ್ರ ಜೀವನ ಎಲ್ಲ ಮೆಟ್ಟಿಗೆ ಐತಿ. ನನ್ನ ಮಗ ರಾಜಂದು ಜೀವನ ಮೆಟ್ಟಿಗೆ ಹತ್ತಿ ಬಿಟ್ರೆ ನಮ್ಮ ಚಿಂತೆ ಕಡಿತೈತ್ರಿ.
ರಾಜು, ಹೆಂಗಪ್ಪ ಏನು ಸೀತನಿಂದ ನಿಂಗೆ ಡೈವರ್ಸ್ ಕೊಡ್ಸೋಣ ಏನು?
ಬೇಡಪ್ಪ, ನಂಗೆ ಸೀತನ ಬಿಟ್ಟು ಇರೋ ಶಕ್ತಿ ಇಲ್ಲ. ಅವಳಾಗೆ ನಾಳೆ ಮನೆಗೆ ಬರ್ತಾಳೆ, ನೋಡ್ತಾ ಇರಿ.
ಏನು ಹೇಳ್ತಾ ಇದ್ದೀಪ್ಪ ನೀನು?
ಹಾಗೆ ನೋಡ್ತಾ ಹೋಗಿ ಅಮ್ಮ ಆಟನ, ಶುರು ಆಗುತ್ತೆ ಇನ್ನು ಮುಂದೆ ಆಟ.
ಏನಪ್ಪ, ನೀನು ಬಾಳಾಡ್ಸೋದಾದ್ರೆ ಅಷ್ಟೇ ಸಾಕು.